ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಒಟ್ಟಾರದಲ್ಲಿ ಗಣಪತಿ ಪ್ರಯುಕ್ತ ರಂಗೋಲಿ ಸ್ಪರ್ಧೆ ಇಟ್ಟಿದೀವಿ. ಬನ್ನಿ ಫ್ರೆಂಡ್ಸ್, ರಂಗೋಲಿ ಎಲ್ಲ ಯಾವ ತರ ಬಿಡಿಸ್ತಾ ಇದಾರೆ ಅಂತ ತೋರಿಸ್ತೀನಿ.
ದಯವಿಟ್ಟು ಎಲ್ಲ ಬಂದು ಬೇಗ ಬೇಗ ರಂಗೋಲಿ ಬಿಡಿ.
ಹಾ
ಕೈ ಮುಗಿದು ಕೇಳ್ಕೊತಾ ಇದೀವಿ, ದಯವಿಟ್ಟು ಎಲ್ಲ ರಂಗೋಲಿ ಬಂದ್ಬಿಡಿ.
ಹಾ ಅಷ್ಟೇ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದಾರೆ ಅಂದ್ರೆ ತುಂಬಾ ಜನ ಇದ್ದಾರೆ ನಮ್ಮ ಒಟ್ಟಾರದಲ್ಲಿ.
ಬಿಡಿ.
ನೋಡಿ, ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ಬೇಡಿ. ನೋಡಿ ಫ್ರೆಂಡ್ಸ್, ಈ ಹುಡುಗಿರು ರಂಗೋಲಿ ಬಿಡ್ತಾ ಇಲ್ಲ, ಸುಮ್ನೆ ಕುತ್ಕೊಂಡು ನೋಡ್ತಾ ಇದಾರೆ. ಹಾಯ್ ಮಾಡ್ರೆ, ಹಾಯ್ ಮಾಡ್ರೆ, ಹಾಯ್ ಮಾಡ್ರೆ. ಹಾ ಹಾಯ್ ಹಾಯ್ ಧ್ರುವಿಕಾ, ಹಾಯ್ ಮಾಡ್ರೆ ಧ್ರುವಿ. ಹಾ ಸರಿ, ನೀನ್ ಯಾರ ಸ್ಟಾರ್ಟ್ ಮಾಡಿಲ್ಲ ಇನ್ನುವೇ ರಂಗೋಲಿಯ? ನೋಡಿ, ಹಾ ಇವಳ ಹೆಸರು ಕಾವ್ಯ ಅಂತ, ಮುಖ ಎತ್ತೆ. ಹಾ ಇವಳು ರಂಗೋಲಿ ಬಿಡಿಸ್ತಾ ಇದ್ದಾಳೆ. ಹಾ ಇವಳ ಹೆಸರು ಗೀತಾ ಅಂತ. ಗೀತಾ, ಚುಕ್ಕಿ ಇಟ್ಟಕ್ ಸ್ಟಾರ್ಟ್ ಮಾಡ್ದ್ಯಾ? ಟೈಮಿಂಗ್ಸ್ ಓವರ್, ಬೇಗ ಬೇಗ ಮಾಡಿ. ಹಾ ಹಾಯ್. ಹಾ ಇವಳು ರಕ್ಷು ಗೊತ್ತಲ್ಲ. ಹಾ ಹಾಯ್. ಇವರು ಸ್ವಲ್ಪ ರೂಪಕ ಅಂತ ನೋಡಿ, ಸ್ವಲ್ಪ ಇದು ಸ್ವಲ್ಪ ಜಾಸ್ತಿ ಆಡುತ್ತೆ. ಇದ್ದಾಳೆ ಗೀತಾ.
ಓ, ಇದು ನಮ್ದು ಹಿರೇಶ್ ಮತ್ಕೆ ಇದೆಯಾ?
ಆ ಇದೇ ಫ್ರೆಂಡ್ಸ್, ಇದೆ ನಂದು ಪ್ರೈಸ್.
ರೇಷ್ ಎದ್ಮೇಲೆ ಪ್ರೈಸು.
ಫಸ್ಟ್ ನಾನೇ ಬಿಡಿಸಿರೋದು, ನಂದೇ ಪ್ರೈಸು. ಇದೇನವ? ಹಾ ಗಣೇಶನ್ ಬಿಡಿಸ್ತಾ ಇದ್ದಾಳೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹಾ ಇದ್ಯಾವ ರಂಗೋಲಿ? ಹಾ ಎಳೆ ರಂಗೋಲಿ ಅಂತೆ, ಬಣ್ಣ ಹಚ್ಚುತ್ತಾ ಇದ್ದಾರೆ. ಇದು ಚುಕ್ಕಿ ರಂಗೋಲಿ. ಇದೇನ್ ರಂಗೋಲಿ ಹೆಸ್ರಿದ್ಯಾ ಗೀತಾ? ಗೀತಾ, ಹಾ ಹೆಸ್ರಿಲ್ದೇ ಇರೋ ರಂಗೋಲಿ ಇದು. ಏನ್ ಹೆಸರು ನೋಡಿ, ಬ್ಲೂ ಕಲರ್ ಬಣ್ಣ ತುಂಬ್ತಾ ಇದ್ದಾರೆ. ತಡ್ರಿ, ಅಲ್ಲಿ ನಮ್ಮ ಮಮತಕ್ಕ ಏನ್ ಮಾಡ್ತಾ ಇದಾರೆ ನೋಡೋಣ. ಆ ಮಮತಕ್ಕ, ಇನ್ನೂ ರಂಗೋಲಿ ಬಿಡ್ಸಾಗಿಲ್ಲ ನಿಮ್ದು. ಓ, ಇವರು ಫೋನ್ ನೋಡ್ಕೊಂಡ್ ರಂಗೋಲಿ ಬಿಡಿಸ್ತಾ ಇದಾರೆ, ನೋಡೋಣ.
ಬಿಡಿ ಮತ್ತಿಲ್ಲ ಇದನ್ನ.
ಹಾ
ಏ ಬೇಡ, ಅವಳು ದೊಡ್ಡ ಜಾಗ ರಂಗ ಅನ್ಸುತ್ತೆ. ಅಲ್ಲಿ ಫಸ್ಟ್ನೇದೇ ಖಾಲಿ ಇತ್ತಲ್ಲ, ಫಸ್ಟ್ನೇದೇ ಖಾಲಿ ಇತ್ತಲ್ಲ, ಫಸ್ಟ್ ಇದು.
ಏಯ್ ಬಣ್ಣ ಹಚ್ಚಮ್ಮ ಬೇಗ ಬೇಗ, ಟೈಮ್ ಆಗುತ್ತೆ. ಆ ನಮ್ ಧ್ರುವಿಕಾ ಫುಲ್ ಗಣಪತಿ ಕಂಪ್ಲೀಟ್ ಮಾಡಿದಾಳೆ. ಸೂಪರ್ ಆಗಿ ಬಂದಿದೆ. ಬಣ್ಣ ಹಾಕ್ತೀಯನವ? ಹ್ಮ್ ಇದಾರೆ ಆಂಟಿ. ಹಾಯ್ ಮಾಡ ಆಂಟಿ. ಹಾಯ್, ರಂಗೋಲಿ ಬಿಡ್ಸಂಟಿ. ಯಾಕಂಟಿ ಹಂಗೆಲ್ಲ ಅನ್ಬಾರ್ದು ಕಣಂಟಿ. ಬರಂಟಿ, ಒಂದ್ ರಂಗೋಲಿ ಬಿಡ್ಸಂಟಿ. ಬಿಡ ನೋಡಂಟಿ, ಗೀತೆ ಹೆಂಗ್ ಬಿಡಿಸ್ತಾ ಇದ್ದಾಳೆ.
ಚೆನ್ನಾಗ್ ಬಿಡಮ್ಮ ರಂಗೋಲಿನ.
ಈರುಳ್ಳಿ ಸಿಪ್ಪೆ, ಟೊಮೊಟೊ.
ಚೆನ್ನಾಗಿ ನೀನ್ ಹೋಗ್ಬಿಟ್ಟೆ.
ಸಾಕಂಟಿ ಅಷ್ಟೇ ಅಲ್ವಂಟಿ, ಅದಕ್ಕೆ ಪ್ರೈಸ್ ಬರ್ಲಿ. ಬಿಡ್ಸಿದ್ದೆ ಶಿವಲಿಂಗನ.
ಎಷ್ಟ್ ಚೆನ್ನಾಗ್ ಬಿಡ್ತಾರೆ, ಇದಕ್ಕೆ ಬಹುಮಾನ
ಹಾ
ಕೊಡ್ತಾರೆ ಕೊಡ್ತಾರೆ.
ಫ್ರೆಂಡ್ಸ್, ಇವರು ಕಾವ್ಯ ಅವರು ನೋಡಿ, ಫುಲ್ ಮುಕ್ಕಾಲ್ ಪರ್ಸೆಂಟ್ ಬಣ್ಣ ತುಂಬಿದ್ದಾರೆ. ಹಾ ನೋಡಂಟಿ, ಚೆನ್ನಾಗಿ ಬಿಡಿಸಿಲ್ವನಂಟಿ? ಚೆನ್ನಾಗಿ ಬಿಡಿಸಿದ್ನಲ್ವನಂಟಿ?
ಯಾಕ್ರೆ ಜಾಸ್ತಿ ಕರ್ಸಿರ?
ತಾಕು ತಾಕು.
ಫುಲ್ ಬ್ಲ್ಯಾಕ್ ಮಿಕ್ಸ್ ಬರುತ್ತೆ, ಹಾಕು.
ಎಲ್ಲಿ ಬಿಡು.
ನೋಡಿ ಫ್ರೆಂಡ್ಸ್, ನಮ್ ಗಣೇಶಂಗೆ ಬ್ಲ್ಯಾಕ್ ಕಲರ್ ಬಣ್ಣ ಮಿಕ್ಸ್ ಮಾಡ್ತಾ ಇದಾರೆ ನಮ್ಮ ಹುಡುಗಿರು. ನೋಡಿ, ನಮ್ ಸುಜಿತಕ್ಕ ಲೇಟಾಗಿ ಬಂದು ಲೇಟೆಸ್ಟ್ ಆಗಿ ಬಿಡ್ತೈತೆ ಚುಕ್ಕಿ ರಂಗೋಲಿಯ. ಶಾರದಮ್ಮ ಆಯ್ ಮಾಡು. ಆಯ್ ಆಯನ್. ಹ್ಮ್ ಆಯ್.
ಫ್ರೆಂಡ್ಸ್, ನಾನು ಬಣ್ಣ ಹಚ್ಚೋದ್ ಬೇಡ, ಚಿಕ್ಕ ರಂಗೋಲಿ ಅಲ್ವಾ ಅಂತ ಅನ್ಕೊಂಡಿದ್ದೆ. ಬಟ್ ನಮ್ಮ ಹುಡುಗಿ ಬಿಡ್ತಾ ಇಲ್ಲ. ಕುಮ ಆಯ್ ಮಾಡೆ, ಕುಮ ಆಯ್. ನೋಡಿ, ನಮ್ಮ ಹುಡುಗಿ ಬೇಡ ಆಂಟಿ.
ಅವಳ ಬಣ್ಣ ಹಾಕ್ತಾಳ, ಹೋಗಿ ಹಾಕೋಗ್ಲಿ.
ಓ, ಯಾಕೋ ಅಲ್ಲಿಗೆ ಓಡೋಗ್ಬಿಟ್ಲಲ್ಲಪ್ಪ ಇವಳು. ಇಲ್ಲಿ ನೋಡಿ.
ತಾಳಿ ಸುಸ್ತು ಮಾಡ್ತೀರಂತವ.
ಹಾ, ನಮ್ಮ ಹುಡುಗ ಐಸ್ ಕ್ರೀಮ್ ತಂದ, ನಮ್ಮ ಹುಡುಗ ಐಸ್ ಕ್ರೀಮ್ ತಂದ, ಕೊಡ ಐಸ್ ಕ್ರೀಮ್. ಹಾ
ಪಾರ್ಟಿಸಿಪೆಂಟ್ಸ್ ಓನ್ಲಿ.
ನೋಡಿ ಫ್ರೆಂಡ್ಸ್, ಇವರು ಗಿರಿಯಣ್ಣ ಅಂತ ರಂಗೋಲಿ ಬಿಡಿಸ್ತಾ ಇದಾರೆ ಹುಡುಗಿರು. ಆ ಹುಡುಗಿರಿಗೆ ಗುದ್ಸಕ್ ಹೋಗುತ್ತಲ್ಲ, ಸರಿನಾ? ಹಾ ಹಾ ನಿಜ. ಹಾ ಓ, ಮತ್ತೆ ಯಾಕೆ ನೀವು ಸಪ್ರೇಟ್ ಬಿಡಿಸ್ತಾ ಇದ್ದೀರಾ?
ಇಲ್ಲ, ತಪ್ಪಾಯ್ತಾ ಅದು, ಅದಕ್ಕೆ ಅಲ್ಲಿ ಕಲರ್ ತುಂಬ ಕೊಟ್ಟು.
ಆ? ಓ, ಇವ್ರು ಸರಿ ಮಾಡ್ತಾ ಇದ್ದಾರಾ? ಹರ್ಷ ಹಾಯ್ ಮಾಡೆ, ಹಾಯ್.
ಹಾಯ್.
ಹಾ, ಮಮತಕ್ಕ ಹಾಯ್ ಮಾಡಿ ಒಂದ್ಸರಿ. ಹಾಯ್ ಹಾಯ್ ಹಾಯ್. ಹಾ ನೋಡಿ,
ಒಳ್ಳೆ ದುಡ್ಡು ಬರ್ತೈತಿ ಕಲೆಕ್ಷನ್. ಅದಕ್ಕೆ ಆಡ್ತಾರೆ. ಒಂದ್ ದಿವಸ ಒಂದ್ ಪಾರ್ಟಿ ಕೊಡಿಸ್ತಿಲ್ಲ.
ಹಾ ಇನ್ನೇನಲ್ವಲ್ಲ. ಹಾ ನೋಡಿ ಫ್ರೆಂಡ್ಸ್, ಗೀತಾ ಇಷ್ಟು ಕಂಪ್ಲೀಟ್ ಮಾಡಿದ್ದಾಳೆ. ಇನ್ನು ಬಣ್ಣ ತುಂಬದ್ರಲ್ಲೇ ಇದೆ. ಹಾ, ಇದು ನಂದು ರಂಗೋಲಿ. ಬಟ್ ಇವನು ಮುತ್ತು, ಇವನ ಹೆಸರು ಮುತ್ತು. ನಿನ್ನ ಹೆಸರೇನ? ಯಶವಂತ್ ಅಂತ. ಬಟ್ ಆದ್ರೆ ಮನೇಲಿ ಮುತ್ತುರಾಜ್ ಅಂತ ಕರೀತಾರೆ, ಅದಕ್ಕೆ ನಾನು ಮುತ್ತು ಅಂದೆ. ಹ್ಮ್ ಓಕೆ. ಹಾ ಹ್ಮ್ ಗಣೇಶ, ಗಣೇಶನ್ಗೆ ಬಣ್ಣ ತುಂಬ್ತಾ ಇದ್ದಾರೆ. ಆಯ್ ಮಾಡುವ. ಹ್ಮ್ ಆ ಇವರು ನಮ್ ಸುಜಾತಕ್ಕ ಅಂತ ಫುಲ್ ಕಂಪ್ಲೀಟ್ ಮಾಡೋಗಿದ್ದಾರೆ. ಅಮ್ಮ ಆಯ್ ಮಾಡು, ಅಮ್ಮ ಆಯ್. ಆ ಜೋರಾಗನ ಆಯ ನಿಂಗ ಅನ್ನು. ಆ ಯಾರು ತಗೊಂಡೋಗ್ತಾ ಇದ್ದಾರೆ ಗಾಯತ್ರಮ್ಮ ಅಂತ. ಹಾ ಓ, ಕಾವ್ಯರ್ದು ಗೆಟಪ್ಪೆ ಚೇಂಜ್ ಆಯ್ತಲ್ಲ ಇದ್ರದ್ದು ರಂಗೋಲಿದು. ಹ್ಮ್ ಸರಿ, ಓಕೆ ಓಕೆ. ಓ ಗೀತಾ, ನಿನ್ ರಂಗೋಲಿ ಫುಲ್ ದೊಡ್ಡದಾಯ್ತು ಕಣಮ್ಮ. First prize fix.
ನಿನ್ ಕಮೆಂಟ್ ಕೂಡ ಬಿಟ್ಬಿಟ್ಟು ಹೋಗು.
ಓ, ರಕ್ಷಿತಾ ಅವರು ಇಷ್ಟರಲ್ಲಿದ್ದಾರೆ. ಹ್ಮ್ ಸೂಪರ್ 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 ಸೂಪರ್. ಓ, ರೂಪಕ್ಕರ್ದು ರಂಗೋಲಿ ಇಷ್ಟ ಆಗಿದೆ. ಹಾ ನೋಡಿ, ಇವಾಗ ಬಂದಿದ್ದಾರೆ ಇವರು, ರಂಗೋಲಿ ಬಿಡಿಸ್ತಾ ಇದ್ದಾರೆ ಇವಾಗ. ಹಾಯ್ ಮಾಡಿ, ಹಾಯ್ ಮಾಡಿ ದೀಪು, ಇಲ್ಲೋಡು ಹಾಯ್. ಹಾ ತಡಿ ಸುಜಾತಕ್ಕ, ನಿನ್ ಕಡೆಗೆ ಬರ್ತೀನಿ. ಹಾಯ್. ಇವರು ಅವರಮ್ಮ, ದೀಪ ಅವರಮ್ಮ ಸುಜಾತಕ್ಕ.
ನಮ್ಮ ಅಕ್ಕ ಅಂತ ಹೇಳು.
ಮಳೆ ಬಂತು, ಮಳೆ ಬಂತು, ಮಳೆ ಬಂತು, ಎಲ್ಲ ಎದಳಿ ಎದಳಿ ಎದಳಿ. ಫ್ರೆಂಡ್ಸ್, ತುಂಬಾ ಮಳೆ ಬರ್ತಾ ಇದೆ, ಏನ್ ಮಾಡಕ ನೋಡಿ, ಆ ಕಡೆಯಿಂದ ಮಳೆ ಬರ್ತಾ ಇದೆ. ಪಾಪ ನಮ್ಮ ಹುಡುಗಿರೆಲ್ಲ ರಂಗೋಲಿ ಬಿಡಿಸಿದ್ದಾರೆ ನೋಡಿ ಫ್ರೆಂಡ್ಸ್.
ಹರ್ಷ ಸುಮ್ನೆ ಹಾಕ್ಬೇಡ, ಸುಮ್ ವೇಸ್ಟ್ ಆಗುತ್ತೆ ಹರ್ಷು.
ಮಳೆ ಬಂತು ಐತೆ ಪಾಪ. ನೋಡಿ ಫ್ರೆಂಡ್ಸ್, ಆ ಕಡೆ ತುಂಬಾ ಮಳೆ ಬರ್ತಾ ಬರ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬೇಗ ಬೇಗ ಬಿಡ್ಸಿ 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 ಬಿಡ್ಸಿ.
ಆಗಲ್ಲ ಆಗಲ್ಲ ಆಗಲ್ಲ.
ಆ
ಬಂತು ಬಂತು ಮಳೆ ಅನಿತೈತೆ.
ಏ ನಂದೇ ಫಸ್ಟ್, ನಂದೇ ಫಸ್ಟ್ ರಂಗೋಲಿ. ಫ್ರೆಂಡ್ಸ್ ಮಳೆ ಬಂತು ಫ್ರೆಂಡ್ಸ್. ಛೇ, ಎಂತ ಬ್ಯಾಡ್ ಲಕ್ ಫ್ರೆಂಡ್ಸ್. ಛೇ, ಮಳೆ ಬಂತು, ಮಳೆ ಬಂತು. ಅಪ್ಪಿ ಬಣ್ಣ ತಗೊಳವ ಹಂಗೆ, ಬಣ್ಣ ತಳವ, ಬಣ್ಣ ತಳವ, ತಡವ ಹಂಗೆ. ಇಟ್ಕೊಳವ ಇಲ್ಲಿ, ಇಟ್ಕೊಳವ ಇಲ್ಲಿ, ತಡಿ
ಏ ಅದನ್ನ ಹೆಂಗ್ ಇಟ್ಕಲ್ ನಾನು?
ತಗೊಳ್ಳೋದು
ಅಪ್ಪಿ, ತಗೊಳವ ತಗೊಳವ. ಅಯ್ಯೋ ಮಳೆ ಬಂತಲ್ಲ ಫ್ರೆಂಡ್ಸ್, ಏನ್ ಮಾಡೋದು ಹೇಳಿ ಫ್ರೆಂಡ್ಸ್, ಎಲ್ಲ ಕೊಚ್ಚು ಹೋಗುತ್ತೆ ಈಗ. ಮಳೆಗಾಲದಲ್ಲಿ ರಂಗೋಲಿ ಸ್ಪರ್ಧೆ ಮಾಡಿದ್ರೆ ಹಿಂಗೆ ಆಗೋದು.
ಯಾರ ಐಸ್ ಕ್ರೀಮ್ ಕೊಟ್ಟೋಗಿದ್ದು?
ಗುಂಡಣ್ಣ
ಇಲ್ಲಿ ಬಂದಿದ್ದು.
ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ಮಳೆ ಬಂತು. ಓ ಮುಗೀತಾ ನಿಮ್ದುವೇ
ರಂಗೋಲಿ ಇದ್ರ ತರ ರಶ್ಮಿ.
ರಂಗೋಲಿ ಬೇಕಾ? ಏ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಲ್ಲಾರು ಪಾಪ ಮಳೆ ಬಂತು, ಏನು ಮಾಡಕ್ಕಾಗಲ್ಲ ಫ್ರೆಂಡ್ಸ್, ಈ ತರ ಆಯ್ತು ನೋಡಿ ಫ್ರೆಂಡ್ಸ್. ಇದೇ ನಮ್ ಗಣೇಶ, ಇವ್ರು ಆನಂದ್ ಅವರು ಅಂತ. ಆಯ್ ಮಾಡಿ ಆನಂದ್ ಅವ್ರೆ, ಆಯ್ ಆಯ್ ಮಾಡಿ. ಓಕೆ, ಇವರು ಪ್ರಶಾಂತ್, ಆ ಪ್ರಶಾಂತ್ ಅವ್ರೆ, ಪ್ರಶಾಂತ್ ಅವ್ರೆ, ಹಾಯ್ ಹಾಯ್.
ಕಪ್ಪಾಗುತ್ತೆ ಪಚ್ಪನ ದೊಡ್ಡ ಇಲ್ಲಿ ಇಲ್ಲಿ
ನೋಡಿ ಫ್ರೆಂಡ್ಸ್, ಇದೇ ನಮ್ ಗಣೇಶ. ಓ ಗಿರೀಣ, ಹಾಯ್ ಹಾಯ್.
ಆಯ್ತ್.
ಹಾ ಆ ಇದೇ ನಮ್ ಗಣೇಶ. ಇದ್ರದ್ದೇ ಗಣೇ ಗಣೇಶಂದೇ ನಾವು ರಂಗೋಲಿ ಸ್ಪರ್ಧೆ ಮಾಡ್ತಾ ಇದ್ದಿದ್ದು. ನೋಡಿ ಮಳೆ ಬರ್ತಾ ಇದೆ, ಆದ್ರೆ
ನಿಮಗೊಂದು
ಮಳೆ ಬ ಮಳೆ ಬರ್ತಾ ಇದ್ರು ನೋಡಿ ಫ್ರೆಂಡ್ಸ್, ಬಿಟ್ಟಿಲ್ಲ ಎಂದು.
ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಮಗ ಸೊರಲ್ಲ.
ನೋಡಿ ಫ್ರೆಂಡ್ಸ್, ಫೈನಲಿ ಗಣೇಶ ಫಿನಿಶಿಂಗ್ ಆಯ್ತು. ಮಳೆ ಬಂದ್ರು ಬಿಟ್ಟಿಲ್ಲ ನಮ್ಮ ಹುಡುಗಿರು ನೋಡಿ. ಮತ್ತೆ ನೋಡಿ ಫ್ರೆಂಡ್ಸ್, ಇದಕ್ಕೆ ನೀರ್ ಬಂದಾಗಿದೆ. ನೋಡಿ ಫ್ರೆಂಡ್ಸ್, ಇದು ಈ ತರ ಫೈನಲಿ ಈ ತರ ಬಂತು. ನೋಡಿ ಫ್ರೆಂಡ್ಸ್, ಇದು ಈ ತರ ಫಿನಿಶಿಂಗ್ ಕೊಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಮುಗ್ದೇ ಹೋಗಿದೆ.
ಬರ್ತೈತೆ ನೋಡು, ಇದು ಸ್ಟಾರ್ಟಿಂಗ್ ಅದ್ರೆ ಮತ್ತೆ ಅದೇ ಕಂಟಿನ್ಯೂಸ್ ಆಗುತ್ತೆ.
ಬ್ರಾ
ಮತ್ತೆ ಆನ್ ಮಾಡಿದ್ರೆ ಮೂರ್ ನಿಮಿಷದ ಮತ್ತೆ ಸ್ಟಾರ್ಟ್ ಆಗುತ್ತೆ, ನಾಲ್ಕು ನಿಮಿಷ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಜಡ್ಜಸ್ ಬರ್ತಾ ಇದ್ದಾರೆ. ನಾವ್ ಯಾಕೆಂದ್ರೆ rangoli first prize second prize ಅಂತ ಹೇಳೋಕೆ ಬನ್ನಿ welcome ಮಾಡ್ಕೊಳ್ಳೋಣ. ಏನಾಗಿದೆ ಅಂತ.
ಇದು ವಾಲೆ ಹಾಕಿದ್ನಲ್ಲ ಒಂಥರ ಕಾಣಿಸ್ತಿದ್ದೀನಿ.
ಓಲೆ ಹಾಕಿರೋದಕ್ಕೆ ಇಲ್ಲ ಕಣೋ, ಚೆನ್ನಾಗೇ ಕಾಣಿಸ್ತಿದ್ಯಾ ನೋಡು. ಓಲೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗೊತ್ತಾ? ಆಯ್ ಮಾಡು ಒಂದ್ಸರಿ, ಆಯ್ ಮಾಡು. Hi friends, okay hi. Rangoli ಎಲ್ಲ ಯಾವ ತರ ಬಿಡಿಸಿದಾರೆ ಒಂದ್ಸರಿ ಹೇಳು. ಆ ಯಾವ ತರ ಬಿಡಿಸಿದಾರೆ ರಂಗೋಲಿಯ?
ಆ ಎಲ್ಲಾರು ಚೆನ್ನಾಗೇ ಬಿಡ್ಸಿದ್ದಾರೆ.
ಹಾ, ಪ್ರೈಸ್ ಯಾರಿಗೆ ಕೊಡ್ಬೋದು? ಈಗ ಜಡ್ಜಸ್ ಬರ್ತಾ ಇದಾರೆ ನೋಡಿ ಫ್ರೆಂಡ್ಸ್, ಅಲ್ಲಿ ಜಡ್ಜಸ್ ಬರ್ತಾ ಇದಾರೆ ನೋಡಿ. ಲೈಟ್ ಬೆಳಕು ಕಾಣಿಸ್ತಾ ಇದೆಯಲ್ಲ, ಅವರೇನೆ ಬರ್ತಾರೆ ನೋಡಿ. ಈಗ welcome ಮಾಡ್ಕೋತೀವಿ. ನೋಡಿ ಫ್ರೆಂಡ್ಸ್, ಇವರೇ ಜಡ್ಜಸ್. ನಮ್ ರಂಗೋಲಿಗೆ ಎಲ್ಲಾರ್ಗೂ ಪ್ರೈಸ್ ಕೊಡಕ್ ಇವ್ರೇ ಬಂದಿರೋದು. ಆ, ನಿಮ್ ಹೆಸರು ಹೇಳಿ ಇಲ್ಲಿ, ನಿಮ್ ಹೆಸರು ಹೇಳ್ಬೇಕು. ಆ, ಆಯ್ ಬರ್ಬೇಕು, ಹಂಗೆಲ್ಲ ಇದ್ ಮಾಡಂಗಿಲ್ಲ. ಆ.
ಆ ಇಲ್ಲ ಇಲ್ಲ, ನಾನೇನು ಹೇಳಲ್ಲ, ನಾನು ಜಡ್ಜಸ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ.
ಅವ್ರಿಗೆ ಫ್ರೀ ಬಿಡ್ರಿ.
ಆಯ್ತಡೆ
ಮಾಡ್ತೀನಿ.
ಮಾಡ್ಬೇಕು ಹಂಗೆ. ಕ್ಯಾಮ್ರಾ ಆನ್ ಮಾಡು, ವಿಡಿಯೋ ಆಗ್ತಾ ಇದೆ ನೋಡಿ. ಹಾ
ಇಲ್ಲೇ ಈ ಸೈಡ್ ಬಿಡ್ತೀನಿ ನಾನು, ಈಗ ಎಲ್ಲ ಸೈಡ್ ಬಿಡ್ತೀನಿ ನಾನು, ಆ ಕಡೆ ಈ ಕಡೆ ಎಲ್ಲ ಬಿಡ್ತೀನಿ ನಾನು.
Okay, one, two, three, see already
ರೈಟ್ ತಾಳೆ ಚೇತಿ ಹಿಂಗ್ ಹಿಡ್ಕ. ನೀವು ಒಂದ್ ಕಡೆ ವಿಡಿಯೋ ಮಾಡಿ ಮಮ್ಮಂಗೆ.
ಯಾಕೋ
ಅಯ್ಯಯ್ಯೋ, ಮಾತಾಡೋನು.
ಮಾತಾಡ್ಬೇಕು ಕೊಡವ. ಫ್ರೆಂಡ್ಸ್ ನೋಡಿ, ನಮ್ ಜಡ್ಜಸ್ ಎಲ್ಲಾರು ಫುಲ್ ಮೀಟಿಂಗ್ ಮಾಡ್ತಾ ಇದಾರೆ ನೋಡಿ, ಯಾರಿಗೆ ಫಸ್ಟ್ ಪ್ರೈಸ್ ಅಂತ.
ಏ ಅವ್ರು ಮಾಡ ಮಾರಲ್ ಮಾಡಕ್ಲಿ ಈಗ ಈಗ ಮಾರಲ್ ಮಾಡಕ್ಲಿ ಈಗ ಹಂಗ್ ಮಾಡ್ತೀನಿ ಇವಾಗ.
ಪ್ರೈಸ್ ಅಲ್ವಾ ಇದಕ್ಕೆ? ಫಸ್ಟ್ ಪ್ರೈಸ್ ಫ್ರೆಂಡ್ಸ್, ಇದು ಸೆಕೆಂಡ್ ಪ್ರೈಸ್ ಫ್ರೆಂಡ್ಸ್, ಇದು ಮೂರನೇ ಪ್ರೈಸ್.
ಅದೃಷ್ಟವೇ ಒಳ್ಳೆ ತಮಾಷೆ ಮಾಡುತ್ತೆ. ಹಗುರ ಗರಿ ಗರಿ ಚಾಕ್ಲೇಟಿ ಪಾಕ್ನಿಂದ.
ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಎಲ್ಲ ಅನೌನ್ಸ್ಮೆಂಟ್ ಆಯಿತು. ಊಟಕ್ಕೆ ಅಂತ ಬಂದ್ವಿ. ಜಡ್ಜಸ್ಸು ನಾವುಗಳು ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮುಗಿಸಿದ್ವಿ. Okay, bye friends.